ಪದಾಧಿಕಾರಿಗಳೇ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಎಲ್ಲ ನನ್ನ ಮಹಿಳಾ ನೌಕರಸ್ತೆ ಬಹಳ ಸಂತೋಷ ಅನಿಸುತ್ತೆ ಮಹಿಳಾ ನಾನೆಲ್ಲ ನನ್ನ ಮಹಿಳಾ ನೌಕರಸ್ತ್ರ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇರಬಹುದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನು ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ ಅದು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ನನ್ನ ಮಹಿಳೆಯರಿಗೆ ನನ್ನ ಅಕ್ಕ ತಂಗೇ ಹೇಳಿಕೆ ಬಯಸ್ತೇನೆ ನಾನು ಮೊದ್ಲೇ ಹೇಳೋದ್ರೆ ಹಾಗೆ ಇವತ್ತು ಪ್ರಸ್ತುತ ಬಹಳಷ್ಟು ಜನ ಮಾತನಾಡಿದ್ದಾರೆ ಗೌಡ ಮಾತನಾಡಿದಾರೆ ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಮಹಿಳಾ ನಮ್ಮ ಐದು ಗ್ಯಾರಂಟಿಯಲ್ಲಿ ಮೂರು ಗ್ಯಾರಂಟಿ ಮಹಿಳಾ ಸಬಲೀಕರಣಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೀವಿ ಗ್ರಹಲಕ್ಷ್ಮಿ ಶಕ್ತಿ ಬಹಳಷ್ಟು ಅನ್ನ ಅನ್ನಭಾಗ್ಯ ಆದ್ರೆ ಅದರ ಜೊತೆಯಲ್ಲಿ ಮೊನ್ನೆ ನಡೆದಂತ ನಮ್ಮ ಐ ಸಿ ಡಿ ಎಸ್ ಕಾರ್ಯಕ್ರಮ ಐವತ್ತು ವರ್ಷ ಸ್ವರ್ಣ ಸಂಭ್ರಮವನ್ನ ಮಾಡಿದಂತ ಸಂದರ್ಭದಲ್ಲಿ ಹೊಸದಾಗಿ ಅಕ್ಕ ಪಡೆ ಅಂತ ಹೇಳಿ ಮಹಿಳೆಯರ ಸುರಕ್ಷತೆಗೆ ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿ ಅಕ್ಕ ಪಡೆಯನ್ನ ಮೂವತ್ ಒಂದು ಜಿಲ್ಲೆಯಲ್ಲಿ ನಾವು ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ಗ್ರಹ ಇಲಾಖೆಯ ಸಂಯೋಗದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಅತಿ ಶೀಘ್ರದಲ್ಲಿ ಅದರ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ತಮ್ಮ ಸಂಘಟಕರಿಗೆ ಅದರ ಬಗ್ಗೆ ಏನೇನು ಇದಾವೆ ಅದರ ಆಗು ಯಾವ ಅಕ್ಕ ಪಡೆ ಯಾವ ರೀತಿ ಕೆಲಸ ಮಾಡುತ್ತೆ ಅಕ್ಕ ಪಡೆಯನ್ನ ತಾವು ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದನ್ನ ಆ ಸುತ್ತೋಲೆಯನ್ನ ತಮ್ಮ ಅಧ್ಯಕ್ಷ ಕೈಗೆ ನಾನು ಕೊಡ್ತೀನಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಇನ್ನೊಂದು ಆ ಮಾತನ್ನ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ರು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಏರ್ಪೋರ್ಟ್ ಇಂದ ಸೀದಾ ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ ಅಂತಂದ್ರೆ ನಮ್ಮ ಒಂದು ಸ್ವಾಭಿಮಾನಿಗಳು ಬೇರೆಯವರು ನಮಗೆ ಏನಾದ್ರೂ ಒಂದ್ ಕಪ್ ಟೀ ಕುಡಿಸಿದ್ರೆ ಬೇರೆಯವ್ರ ಮನೆಯಲ್ಲಿ ಹೋಗಿ ನಾವೇನಾದ್ರೂ ಒಂದ್ ಕಪ್ ಚಾ ಕುಡಿದ್ರೆ ಟೀ ಕುಡಿದ್ರೆ ಅದು ನಮ್ಗೆ ದಿನ ಆಗುತ್ತೆ ಯಾವಾಗ ನಾವು ಅವ್ರನ್ನ ನಮ್ಮ ಮನೆಗೆ ಕರೆದು ಟೀ ಜೊತೆಯಲ್ಲಿ ಉಪಮಾನ ಕೊಟ್ಟಾಗ ನಮ್ಮ ದಿನ ಕಡಿಮೆ ಆಗುತ್ತೆ ಅಂತ ಅಂದ್ರೆ ಇವತ್ತು ಒಂದ್ ಮಾತನ್ನ ಹೇಳಿಕೆ ಬಯಸ್ತೇನೆ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ಮಹಿಳೆಯರಿಗೋಸ್ಕರ ಇದ್ದಂತ

ತಮ್ಮನ್ನ ಅಲ್ಲಿಂದ ಹೊರಗಣ್ ಕಳಿಸಲ್ಲ ಯಾಕಂದ್ರೆ ಅದು ಅದು ನನ್ನ ಮನೆಯನ್ನು ಉಪ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ತಮಗೆ ಅದನ್ನ ಆಫೀಸ್ನ ಯಾವ ರೀತಿ ನಾವು ಕೊಡಬಹುದು ಅನ್ನೋದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ಹೇಳಿ ತಮ್ಮೆಲ್ಲರೂ ಅಭಿನಂದನೆ ಕಾನೂನಿನ ಅರಿವು ತಮ್ಮ ಹಕ್ಕಿನ ಅರಿವನ್ನ ತಾವು ಇಟ್ಕೊಳ್ಬೇಕು ಅವಾಗ ಬೇರೆಯವರಿಗೆ ಕಾನೂನಿನ ಅರಿವು ಮತ್ತು ಹಕ್ಕಿನ ಅರಿವನ್ನ ಕೊಡ್ಲಿಕ್ಕೆ ಸಾಧ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕಂಡಂತ ಕನಸು ನರ್ಸ್ ಸಾಧ್ಯ ಅಂತ ಹೇಳ್ತಾ ಇನ್ನೊಮ್ಮೆ ಸಮಯ ಅಭಿನಂದಿಸಿ ನನ್ನ ಜೈ ಹಿಂದ್ ಜೈ ಕರ್ನಾಟಕ ಜೈ ಮಹಿಳಾ ನೌಕರರ ಸಮಿತಿ